ಏನಿದು, ಇನ್ನೂ ಬರಲಿಲ್ವಲ್ಲ ಇವಳು? ನೇತ್ರ ಇಷ್ಟೊತ್ತು ಬರ್ತೀನಿ ಅಂತ ಹೇಳಿದ್ಲು. ಬಾಸ್ ಬೇರೆ ವೆಯ್ಟ್ ಮಾಡ್ತಿದ್ದಾರೆ. ಓ ನೇತ್ರ ಬಂದ್ಯಾ? ಬಾ ಬಾ, ಬಾಸ್ ಮೀಟ್ ಮಾಡ್ಬೇಕು ಫಸ್ಟು. ಹಾಂ ನವ್ಯ, ಫಸ್ಟ್ ಮೀಟ್ ಮಾಡೋಣ, ಆಮೇಲೆ ನಿಂಗೆ ಏನಾಯ್ತು ಅಂತ ಹೇಳ್ತೀನಿ. ಓಕೆ ಓಕೆ ಬಾ. ಸರ್.
ಹಾಂ ಹೇಳಿ ನವ್ಯ, ಈ ಹುಡುಗಿನ ನೀನು ಹೇಳಿದ್ದು?
ಹೌದು ಸರ್, ಇವಳನ್ನೇ ಹೇಳಿದ್ದು. ರೆಸ್ಯೂಮ್ ಎಲ್ಲ ಕಳಿಸಿದ್ನಲ್ಲ ನೆನ್ನೆ.
ಓಕೆ ನೇತ್ರ, ನಾನೆಲ್ಲ ನೋಡಿದ್ದೀನಿ ರೆಸ್ಯೂಮ್ ಎಲ್ಲ ನವ್ಯ ಹೇಳಿದ್ದಾರೆ. ಓಕೆ, ನಿಮಗೆ ಎಕ್ಸ್ಪೀರಿಯನ್ಸೇ ಇಲ್ಲ ಅಲ್ವಾ ವರ್ಕ್ ಮಾಡಿ?
ಇಲ್ಲ ಸರ್, ನಾನು ಇದೇ ಫಸ್ಟ್ ಟೈಮ್ ವರ್ಕ್ ಮಾಡೋಕ್ಕೆ ಬಂದಿರೋದು.
ಓಕೆ ಓಕೆ, ಸದ್ಯಕ್ಕೆ ಮಾಡ್ತಾ ಇರಿ, ನೋಡೋಣ. ಆ, ನವ್ಯ ಹೇಳ್ಕೊಡ್ತಾರೆ, ನವ್ಯನ ಮೀಟ್ ಮಾಡಿ. ಆ, ನವ್ಯ ನೀಟಾಗೆಲ್ಲ ಹೇಳ್ಕೊಡು ಇವಳಿಗೆ. ಹೋಗ್ತಾ ಹೋಗ್ತಾ ಎಲ್ಲ ಕಲ್ತ್ಕೋತೀಯ, ಏನು ಪ್ರಾಬ್ಲಮ್ ಇಲ್ಲ.
Okay sir, thank you, thank you so much sir.
ಪರವಾಗಿಲ್ಲಮ್ಮ, ಪರವಾಗಿಲ್ಲ. ನಮ್ಮ ನವ್ಯ ಇಲ್ಲಿ ತುಂಬ ವರ್ಷದಿಂದ ಕೆಲಸ ಮಾಡ್ತಿದ್ದಾಳೆ ನೋಡು. ಅವಳು ಇನ್ಫ್ಲುಯೆನ್ಸ್ ಮಾಡಿರೋದ್ರಿಂದ ನಾನು ಕೊಡ್ತಾ ಇದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರ್ನೆಲ್ಲ ಆ್ಯಕ್ಚುಲಿ ತೊಗೊಳ್ಳೋದೇ ಇಲ್ಲ.
Thank you sir.
Okay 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 Navya, ಕರ್ಕೊಂಡು ಹೋಗು, ಕಂಟಿನ್ಯೂ.
ನೇತ್ರ ಕೂತ್ಕೋ, ಇದು ನನ್ನ ಕ್ಯಾಬಿನ್ನು, ಕೂತ್ಕೋ. ಏನಾಯ್ತು ನೇತ್ರ ನಿನಗೆ ಸಡನ್ ಆಗಿ? ಯಾಕೆ ಬೆಂಗಳೂರಿಗೆ ಬಂದ್ಬಿಟ್ಟು ಮನೆ ಬಿಟ್ಬಿಟ್ಟು ಏನಾಯ್ತು? ಚಿಕ್ಕಮ್ಮ ಏನಾದರೂ ಅಂದ್ರಾ? ಅಲ್ಲ ನಂದೀಶ್ ಗಣೇಶಣ್ಣ ಏನಾದರೂ ಅಂದ್ರಾ? ಹಾಗೇನೂ ಇಲ್ಲ ಕಣೆ, ಅವ್ರು ನನ್ಗೇನು ಅಂತಾರೆ, ನೀನೇ ನೋಡಿದ್ದೆ ಚಿಕ್ಕ ವಯಸ್ಸಿಂದ ನಾವೆಲ್ಲ ಹೆಂಗೆ ಬೆಳೆದಿದ್ದೀವಿ ಒಟ್ಟಿಗೆ. ಅವ್ರು ಯಾರು ನಂಗೇನು ಅನ್ನಲ್ಲ. ಆದರೆ ಈ ನಂದೀಶ ಮದುವೆ ಮಾಡ್ಕೊ ಬಂದಿದ್ದಲ್ಲ ಪ್ರೇಮ, ಅವಳಿಂದ ನಂಗೆ ಮನೇಲಿ ನೆಮ್ಮದಿನೇ ಇಲ್ಲ ಕಣೆ. ಯಾಕೋ ಬೇಜಾರಾಗೋಯ್ತು, ಅದಕ್ಕೆ ಬಂದ್ಬಿಟ್ಟೆ. ಹ್ಞೂ ಸರಿ ಬಿಡು, ಆಯಿತು. ನಿನ್ನ ಹಸ್ಬೆಂಡ್ ಕತೆ ಏನಾಯಿತು? ಅವ್ನು ಮದುವೆ ಆದ್ನ ಬೇರೆದು? ಇಲ್ಲ ಕಣೆ, ಅವನೇನು ಮದುವೆ ಆಗಿಲ್ಲ, ಮತ್ತೆ ನನ್ನ ಜೊತೆನೇ ಬಿರ್ತೀನಿ ಅಂತ ಬಂದಿದ್ದ. ಅದರಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದ್ದು, ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಮನೇಲಿ ಗಲಾಟೆ ಮಾಡ್ಕೊಂಡು ಬಂದ್ಬಿಟ್ಟೆ. ಯಾಕೆ ಹಾಗೆ ಮಾಡಿದೆ? ಹಾಂ, ಅವನೇ ಬಂದಮೇಲೆ ನೀನು ಅವನ ಜೊತೆ ಚೆನ್ನಾಗಿ ಬಾಳ್ಬೇಕು ತಾನೇ ಹೋಗಿ. ನೋಡು, ಈ ಕೆಲಸ ಇದೆಲ್ಲ ಇದ್ದಿದ್ದೆ ಕಣೆ, ನಾವು ಲೈಫಲ್ಲಿ ಫಸ್ಟ್ ಸೆಟ್ಲ್ ಆಗಬೇಕು. ನೋಡು ನನ್ನ ಜೀವನ ಹೆಂಗಾಗಿತ್ತು ಅಂತ. ಇಲ್ಲ ನವ್ಯ, ಅವ್ನು ನನಗೊಂಚೂರು ರೆಸ್ಪೆಕ್ಟ್ ಕೊಡಲ್ಲ ಕಣೆ, ನನ್ಗೆ ಬೆಲೆನೇ ಇಲ್ಲ ಅವನ ಹತ್ರ. ಅಂಥವನ ಜೊತೆ ಹೆಂಗೆ ಬಾಳೋದು? ನಾನಂದರೆ ಅವನಿಗೆ ಎಷ್ಟು ನೆಗ್ಲೆಕ್ಟ್ ಗೊತ್ತಾ, ಯಾವಾಗಲೂ ಅವ್ರ ಅಮ್ಮ ಹೇಳ್ದಂಗೆ ಕೇಳೋದವನು. ನನಗೆ ಬೇಜಾರಾಗೋಗಿದೆ ಎಲ್ಲದಕ್ಕೂ ಅವ್ರ ಅವರಮ್ಮ ಅವರಮ್ಮ ಅಂದರೆ ಏನು, ನಾನು ನನಗೇನು ಬೆಲೆನೇ ಇಲ್ವಾ? ಹಾಂ, ಎರಡು ವರ್ಷ ಸಂಸಾರ ಮಾಡಿದ್ದೀನಿ, ನನ್ನ ಜೊತೆ ಒಂದು ಮಾತಾಡದೆ ನಂಗೆ ಡಿವೋರ್ಸ್ ಕಳಿಸ್ತಾ ಕಣೆ. ಅವನ ಜೊತೆ ಮತ್ತೆ ನಾನು ಹೇಗಿರೋಕ್ಕಾಗತ್ತೆ ಹೇಳು? ನಾನು ಅದಕ್ಕೆ ಒಪ್ಕೊಳ್ಳಲ್ಲ ಕಣೆ. ಆಯಿತು ಬಿಡು, ಬೇಜಾರು ಮಾಡ್ಕೊಬೇಡ, ಕೆಲಸ ಮಾಡ್ತಾ ಇರು, ಹೋಗ್ತಾ ಹೋಗ್ತಾ ನಿನಗೆ ಎಲ್ಲ ಅರ್ಥ ಆಗುತ್ತೆ. Thanks ನವ್ಯ, ತುಂಬ thanks ಕಣೆ, ನಿನ್ನಿಂದ ಇವತ್ತು ನಂಗೆ ಕೆಲಸ ಸಿಕ್ತು. ನಾನಂತೂ ಕೆಲಸಕ್ಕೆ ಸೇರ್ತೀನೋ ಇಲ್ವೋ ಅಂತ ಅನಿಸ್ಬಿಟ್ಟಿತ್ತು. ಪಿ ಜಿಗೆ ಬೇರೆ ಸೇರ್ಕೊಬಿಟ್ಟಿದ್ದೀನಿ. ಎಲ್ಲ ಸರಿ ಹೋಗುತ್ತೆ, ಸುಮ್ಮನೆ ಇರು. ಮತ್ತೆ ಸಾವಿತ್ರತ್ಗೆ ಪರವಾಗಿಲ್ವಾ? ಹಾಂ, ಅವಳು ಸ್ವಲ್ಪ ಪರವಾಗಿಲ್ಲ, ಆದರೆ ಪ್ರೇಮಂದೇ ಹತ್ತಿ ಆಯಿತು ಕಣೆ. ತುಂಬ ಓವರ್ ಅಂದರೆ ಓವರ್ ಅವಳು. ನನಗಂತೂ ಅವಳು ಟಾರ್ಚರ್ ತಡ್ಕೊಳ್ಳೋಕೆ ಆಗಲಿಲ್ಲ. ಪ್ರೇಮ ನನಗೂ ಗೊತ್ತು ಕಣೆ, ಅವ್ರು ಬ್ಯಾಂಗ್ಳೂರ್ಗೆ ಬಂದಾಗ ನಂದೀಶ್ ಕರ್ಕೊಂಡು ಹೋಗಿದ್ದ ಅವ್ರ ಮನೆಗೆ, ನನಗೂ ಪರಿಚಯ ಮಾಡಿಸ್ಕೊಟ್ಟ. ನನಗೆ ಅವಳು ಹಂಗೆ ಅನ್ನಿಸ್ಲಿಲ್ವಲ್ಲೇ? ಒಂದ್ಸತಿ ನೋಡೋರ್ಗೆ ಏನೇ ಅನ್ಸುತ್ತೆ, ಮನೇಲಿದ್ದು ಅನುಭವಿಸೋರ್ಗೆ ತಾನೇ ಗೊತ್ತಾಗುತ್ತೆ. ನನಗಂತೂ ಹೆವಿ ಟಾರ್ಚರ್ ಕೊಟ್ಬಿಟ್ಲು ಕಣೆ. ನಾನು ನಿಮ್ಮ ಮನೆ ಬಿಟ್ಟು ಹೋಗ್ಬೇಕು ಅಂತಾನೆ ಅವಳು ಈ ಥರ ಎಲ್ಲ ಮಾಡಿದ್ದು, ಅದಕ್ಕೆ ಮನೆ ಬಿಟ್ಟೆ ಬಂದ್ಬಿಟ್ಟೆ. ಅವಳೇ ಆರಾಮಾಗಿರ್ಲಿ ಆ ಮನೇಲಿ ಅಂತ. ಸಾವಿತ್ರಿಗೂ ಅಷ್ಟೇ, ಅವಳಿಗೂ ಬೆಲೆ ಕೊಡಲ್ಲ ಅವಳು, ಅವಳು ಯಾರಿಗೂ ಬೆಲೆ ಕೊಡಲ್ಲ, ನಂದೇ ಆಗಬೇಕು ಅನ್ನೋ ಥರ. ಮೊದಲಂತೂ ನಮ್ಮ ಅಮ್ಮಂಗೆ ಅವಳು ಕಂಡ್ರೆ ಆಗ್ತಿರ್ಲಿಲ್ಲ, ಇತ್ತೀಚೆಗೆ ನಮ್ಮಮ್ಮನೇ ಬುಟ್ಟಿಗೆ ಹಾಕೋಬಿಟ್ಟಿದ್ದಾಳೆ.
ನಮ್ಮ ದೊಡ್ಡಮ್ಮ ಬಂದಾಗಂತೂ ಅವರಿಬ್ಬರು ಸೊಸೆರ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಅವರಿಬ್ಬರ ಮೇಲೆ ಆ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಶುರು ಮಾಡಿದವರು ಕೊನೆಗೆ ಅವರಿಬ್ಬರನ್ನ ಮುದ್ದು ಸೊಸೆ ಅಂತ ಒಪ್ಕೊಂಡು ನನಗೆ ಟಾರ್ಚರ್ ಕೊಡೋಕೆ ಶುರು ಮಾಡಿಬಿಟ್ರು. ಆ ಥರ ಬುಟ್ಟಿಗೆ ಹಾಕೋಬಿಟ್ರು ನಮ್ಮ ದೊಡ್ಡಮ್ಮನ ಇಬ್ಬರು ಸೇರಿ. ನಮ್ಮಮ್ಮನೂ ಬಿಟ್ಟಿಲ್ಲ. ನಮ್ಮಮ್ಮ ಯಾವಾಗಲೂ ನೈ ನೇತ್ರ ನೇತ್ರ ಅಂತ ನನ್ನ ಜೊತೆ ಇದ್ದವರು ಈಗ ಸಡನ್ ಆಗಿ ಪ್ರೇಮ ಸಾವಿತ್ರಿ ಅನ್ನೋಕೆ ಶುರು ಮಾಡಿಬಿಟ್ಟಿದ್ದಾರೆ. ನನಗೆ ಕೈ ಮಾಡಿಬಿಟ್ರು ಕಣೆ. ಹುಟ್ಟಿದಾಗ್ಲಿಂದ ಇಲ್ಲಿವರೆಗೂ ಒಂದಿನ ನನ್ನ ಮೇಲೆ ಕೈ ಮಾಡಿಲ್ಲ ನಮ್ಮಮ್ಮ. ಅಂಥದ್ರಲ್ಲಿ ನನಗೆ ಕೈ ಮಾಡಿಬಿಟ್ರು ಗೊತ್ತಾ? ಅಷ್ಟೆಲ್ಲ ಆದ್ಮೇಲೆ ನಾನು ಈ ಮನೇಲಿ ಇರಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟು ಬಂದ್ಬಿಟ್ಟೆ. ಅಲ್ಲ ಕಣೆ, ಆಂಟಿ ಪಾಪ ಯಾವಾಗಲೂ ನಿನಗೆ ಸಪೋರ್ಟು. ನಂದೀಶ್ ಅಣ್ಣನ ಆ, ಮತ್ತೆ ಆ, ಗಣೇಶ್ ಅಣ್ಣನ ಅವ್ರನ್ನ ಯಾರು ಅವ್ರು ಅಷ್ಟು ಇದು ಮಾಡೋದೇ ಇಲ್ಲ. ನಿನ್ನೆ ತುಂಬ ಪ್ರೀತಿಯಿಂದ ಸಾಕಿ ಬೆಳೆಸಿರೋದು. ಅಂಥವ್ರು ಒಂದು ಕೈ ಮಾಡಬಾರ್ದೇನೆ? ಒಂದು ಏಟ್ ಹೊಡೆದ್ಬಿಟ್ರೆ ಏನಾಗುತ್ತೆ? ಆ, ನಮ್ಮಮ್ಮನ ಬಗ್ಗೆ ನಿಂಗೆ ಗೊತ್ತಾ? ನಮ್ಮಮ್ಮ ಈಗಲೂ ನನ್ನ ಮೇಲೆ ನನ್ಗೆ ಹೊಡಿತಾರೆ. ಅಂಥದ್ರಲ್ಲಿ ಒಂದು ಏಟ್ ಹೊಡೆದ್ರೆ ಏನಾಯಿತು? ಅಷ್ಟಕ್ಕೆ ಮನೆ ಬಿಟ್ಟು ಬರ್ತಾರೇನೆ? ಇಲ್ಲ ಕಣೆ ನವ್ಯ, ನಿಂಗೆ ಗೊತ್ತಿಲ್ಲ, ಅಲ್ಲಿ ತುಂಬ ಪ್ರಾಬ್ಲಮ್ ಇದೆ ಆ ಮನೇಲಿ. ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ, ಅಲ್ಲಿದ್ದ ಅನುಭವಿಸೋರ್ಗೆ ಗೊತ್ತು. ಆ ಇಬ್ಬರು ಸೊಸೆದಿರು ಬಂದಮೇಲೆ ನನಗಂತೂ ಆ ಮನೇಲಿ ಇರೋಕ್ಕೆ ಆಗ್ತಾ ಇಲ್ಲ. ಅವರಿಬ್ಬರು ಮದುವೆ ಆಗಕ್ಕೆ ಮುಂಚೆ ನಾನು ರಾಣಿ ಥರ ಇದ್ದೆ ಆ ಮನೇಲಿ. ಈಗ ಆ ಸಾವಿತ್ರಿ ಬಂದಾಗಲೂ ನನಗೇನಷ್ಟು ಡಿಫ್ರೆನ್ಸ್ ಅನಿಸ್ಲಿಲ್ಲ ಕಣೆ. ನಾನು ಹೇಳಿದ್ ಕೇಳ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿದ್ಲು. ಆವಾಗ ನಂಗೆ ಇನ್ನೂ ಕಂಫರ್ಟ್ ಅಂತಲೇ ಅನ್ನಿಸ್ತು. ಆದರೆ ಈ ಪ್ರೇಮ ಬಂದಮೇಲೆ ಎಲ್ಲ ಉಲ್ಟಾ ಮಾಡಿಬಿಟ್ಲು. ಈಗ ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಆ ಥರ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ನನಗೆ ಅದೆಲ್ಲ ಆಗಲ್ಲ ಕಣೆ. ನಾನು ಹುಟ್ಟಿದಾಗ್ಲಿಂದ ಬೆಳೆದಿದ್ದೆ ಆ ರೀತಿ, ನಾನು ಆ ರೀತಿನೇ ಇರಬೇಕು. ಆಯ್ತು ಆಯಿತು ಕಣೆ, ನಂಗೆ ಅರ್ಥ ಆಗುತ್ತೆ. ಆಯಿತು, ಬಟ್ ಇದೆಲ್ಲ ಸ್ವಲ್ಪ ವರ್ಕ್ ಕಷ್ಟ ಆಗುತ್ತೆ ನಿನಗೆ, ನೋಡ್ಕೊಂಡು ಮಾಡ್ಕೊ ಹೋಗು ಅಷ್ಟೇ. ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡಲೇಬೇಕು. ನನ್ಗೆ ವಿಧಿ ಇಲ್ಲ, ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಈಗ ಮತ್ತೆ ಹೆಂಗೆ ಹೋಗೋಕ್ಕಾಗತ್ತೆ ಅಲ್ಲಿ ಹೇಳು? ನಾನಂತೂ ಅಲ್ಲಿಗೆ ಹೋಗೋದೇ ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಫ್ಯೂಚರ್ ಬಗ್ಗೆ ಏನೇ ಯೋಚನೆ ಮಾಡಿದ್ಯಾ ಮುಂದೆ? ಇಲ್ಲ ಕಣೆ, ನಾನಂತೂ ಆಕಾಶ್ ಜೊತೆ ಹೋಗಲ್ಲ. ನಾನು ಬೇರೆ ಯಾವುದಾದ್ರೂ ಹುಡುಗ ನೋಡಿ ಮದುವೆ ಆಗ್ತೀನಿ. ಆ ಆಕಾಶ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನೀನು ಅನ್ಕೊಂಡಷ್ಟು ಈಸಿ ಅಲ್ಲ ಕಣೆ ಅದೆಲ್ಲ. ಈ ಕಾಲದಲ್ಲಿ ಹುಡುಗರು ನಂಬಕ್ಕಾಗಲ್ಲ, ಹೇಗೋ ಏನೋ ಅಂತಾನೆ ಗೊತ್ತಾಗಲ್ಲ. ಅಷ್ಟು ನೀನು ಮದುವೆ ಆಗಿ ಎರಡು ವರ್ಷ ಸಂಸಾರ ಮಾಡ್ದವನೆ ನೀನು ಕೇಳದೆ ಕೇಳದೆ ಡಿವೋರ್ಸ್ ಕೊಟ್ಟಿದ್ದಾನೆ ಅಂದರೆ ನೀನು ಯಾರನ್ನ ನಂಬಕ್ಕಾಗುತ್ತೆ? ನಾನು ಒಂದ್ಸತಿ ನಂಬಿ ಮೋಸ ಹೋಗಿದ್ದೀನಿ, ನಿಂಗೆ ಗೊತ್ತಲ್ವಾ? ಅದಕ್ಕೆ ಹೇಳ್ತಿದ್ದೀನಿ ಕಣೆ, ಬೇರೆ ಯಾರನ್ನೋ ನಂಬಿ ಮೋಸ ಹೋಗೋ ಬದಲು ನೀನು ಆಕಾಶ್ ಜೊತೆನೇ ಇರೋದು ಒಳ್ಳೇದು. ಸಾಧ್ಯ ಇಲ್ಲ ನವ್ಯ, ಅದು ಮಾತ್ರ ಸಾಧ್ಯ ಇಲ್ಲ. ನವ್ಯ, ಇವಳೇ ನಾನು ಹೇಳಿದ್ದು? ಹೌದು ಕಣೆ ಭವ್ಯ. ಆ, ನೇತ್ರ, ಇವಳು ನನ್ನ ಫ್ರೆಂಡು ಭವ್ಯ ಅಂತ. ಹಾಯ್ ಹಾಯ್ ಹಾಯ್. ಇವಳು ನನ್ನ ಕ್ಲೋಸ್ ಫ್ರೆಂಡು. ತುಂಬ ವರ್ಷದಿಂದ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ. ಆ, ಆ, ಭವ್ಯ, ಇವಳು ನಮ್ಮ ಚಿಕ್ಕಮ್ಮನ ಮಗಳೇ ಆಗಬೇಕು. ಹೌದಾ? ಅದೇ ನಂದೀಶ್ ಅವ್ರ ತಂಗಿ ತಾನೇ ಹೇಳ್ತಿದ್ದಲ್ಲ? ಹಾಂ, ನಂದೀಶ್ ಗೊತ್ತಲ್ಲ ನಿನಗೆ, ಅವಳ ತಂಗಿ, ಅವನ ತಂಗಿನೇ ಕಣೆ. ಹಾಂ ಹಾಂ ಗೊತ್ತು ಗೊತ್ತು. ಹ್ಞೂ, ಹೆಂಗೋ ಇಲ್ಲಿ ಭಾಷೆ ಏನಂದ್ರೆ ಓಕೆ ಅಂದ್ರಾ? ಆ ಎಕ್ಸ್ಪೀರಿಯನ್ಸ್ ಇರೋದೆಲ್ಲ ತಗೊಳಲ್ವಲ್ಲ, ಅದಕ್ಕೆ ಕೇಳ್ತಿದ್ದೀನಿ. ಏನೂ ಇಲ್ಲ ಕಣೆ, ನಾನು ಮಾತಾಡಿದೆ, ನನಗೋಸ್ಕರ ಒಪ್ಕೊಂಡಿದ್ದಾರೆ. ಆ, ವರುಣ್ ಎಲ್ಲೋದ? ಅವ್ನ ಕ್ಯಾಬಿನಲ್ಲಿದ್ದಾನೆ ಕಣೆ. ಯಾಕೆ? ಏನಿಲ್ಲ ಕಣೆ, ಇವಳಿಗೆ ಪರಿಚಯ ಮಾಡ್ಕೊಡೋಣ ಅಂತ.
ವರುಣ್ ಅಂತ ಒಬ್ಬರಿದ್ದಾರೆ ನನ್ನ ಫ್ರೆಂಡೇ, ಅವರು ನಮ್ಮ ಭವಿನ್ ಗಂಡ. ಓ ಹೌದಾ, ಗಂಡ ಹೆಂಡತಿ ಇಬ್ರು ಇಲ್ಲೇ ಮಾಡ್ತಿದ್ದೀರಾ? ಗುಡ್. ಹಾಂ ಸರಿ. ಆ, ನೇತ್ರ, ನಾನು ಹೇಳಿದ್ನಲ್ಲ ನಿನ್ನ ಕ್ಯಾಬಿನ್ ಅಲ್ಲಿದೆ, ಅಲ್ಲೋಗಿ ಕೂತ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿ ಬರ್ತೀನಿ. ಓಕೆ ನವ್ಯ. ವರುಣ್ನ ನಿನ್ನ ಗಂಡ ಅಂತ ಈಗಲೇ ಪರಿಚಯ ಮಾಡಿಬಿಡು, ಆಮೇಲೆ ನನಗೆ ಮೋಸ ಮಾಡಿದ್ನಲ್ಲ ಆ ಥರ ಅವಳಿಗೂ ಮೋಸ ಮಾಡಕ್ಕೆ ಹೋಗ್ಬಿಡ್ತಾನೆ. ಹೌದೌದು, ನೀನು ಹೇಳಿದೆ ಸರಿ. ಅದು ಸರಿ, ಇವಳು ನೋಡಿದ್ರೆ ತುಂಬ ಆ್ಯಟಿಟ್ಯೂಡ್ ಅನ್ಸುತ್ತೆ ಕಣೆ, ಹೌದಲ್ವಾ? ಹೌದು ಕಣೆ, ಅವ್ರ ಅತ್ತಿಗೆಯರು ತುಂಬ ಒಳ್ಳೆಯವರು. ಪ್ರೇಮ ನಿಂಗೆ ಗೊತ್ತಲ್ಲ, ನಂದೀಶನ ಹೆಂಡತಿ, ಮತ್ತು ಸಾವಿತ್ರಿ, ಅವರಿಬ್ಬರು ತುಂಬ ಒಳ್ಳೆಯವರು, ನನಗೂ ಗೊತ್ತು. ಆದರೆ ಏನು ಮಾಡ್ತೀಯಾ, ಇವಳು ಯಾರ ಜೊತೆನೂ ಹೊಂದ್ಕೊಳ್ಳಲ್ಲ. ಚಿಕ್ಕ ವಯಸ್ಸಿಂದಾನು ಹಿಂಗೇನೆ, ಹಠಮಾರಿ ಅಂದರೆ ಹಠಮಾರಿ. ಇವಳು ಏನು ಹಠ ಹಿಡಿತಾಳೋ ಅದೇ ಆಗಬೇಕು. ಇವ್ರ ಅಮ್ಮನೂ ಅಷ್ಟೇ, ತುಂಬ ಪ್ರೀತಿಯಿಂದ ಮುದ್ದು ಮಾಡಿ ಸಾಕ್ಬಿಟ್ಟಿದ್ದಾರೆ. ಈಗ ಅವಳು ಯಾರ ಮಾತು ಕೇಳಲ್ಲ. ಹ್ಮ್, ನೋಡು, ಬೇಕಾದಷ್ಟು ಆಸ್ತಿ ಅಂತಸ್ತೆಲ್ಲ ಇದೆ, ಮನೆ ಮಠ ಎಲ್ಲ ಬಿಟ್ಟು ಇಲ್ಲಿ ಬಂದಿದ್ದಾಳೆ ಕೆಲಸಕ್ಕೆ ಅಂತ. ಹಾಂ, ಏನು ಹೇಳೋದು ಇವ್ರಿಗೆ? ಹೇಳಿದ್ರೆ ಸುಮ್ಮನೆ ಬೇಜಾರು ಮಾಡ್ಕೋತಾಳೆ ಅಂತ ನಾನೇ ಸುಮ್ಮನೆ ಆದೆ, ಏನಾದರೂ ಮಾಡ್ಕೊಳ್ಳಿ. ಅವ್ರ ಹಸ್ಬೆಂಡು ಒಳ್ಳೆಯವನೇ ಕಣೆ. ಆ, ಏನೋ ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಡಿವೋರ್ಸ್ಗೆ ನೋಟಿಸ್ ಕಳಿಸ್ಬಿಟ್ಟಿದ್ದ. ಈಗ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಬಂದಿದ್ನಂತೆ ವಾಪಸ್ಸು, ಆ, ಬಾ ಇಬ್ರು ಚೆನ್ನಾಗಿ ಬಾಳೋಣ ಅಂತ. ಆದರೆ ಇವಳು ನಾನು ಅವನ ಜೊತೆ ಹೋಗಲ್ಲ, ಬೇರೆ ಹುಡುಗ ನೋಡಿ ಮದುವೆ ಆಗ್ತೀನಿ ಅಂತಿದ್ದಾಳೆ. ಏನು ಮಾಡೋದು, ಏನಾದರೂ ಮಾಡ್ಕೊಳ್ಳಿ. ಹೌದಾ, ಏನಾದರೂ ಮಾಡ್ಕೊಳ್ಳಿ ಬಿಡು, ನೀನು ಯಾಕೆ ತಲೆ ಹಾಕ್ತೀಯಾ? ಈ ಆಫೀಸಲ್ಲಿ ಎಷ್ಟು ಕಷ್ಟ ಕೆಲಸ ಮಾಡೋದು ಅಂತ ಅವಳಿಗೆ ಇನ್ನೂ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಅವಳೇ ಹೋಗ್ತಾಳೆ ಅಲ್ವಾ? ಅದಕ್ಕೆ ಅವಳು ಏನೋ ಅನ್ಕೊಬಿಟ್ಟಿದ್ದಾಳೆ, ಅವಳಿಗೆ ಇನ್ನೂ ಗೊತ್ತಿಲ್ಲ ಇಲ್ಲಿ ಕಷ್ಟ ಏನು ಅಂತ. ಅವಳು ಸರಿಯಾಗಿ ವರ್ಕ್ ಮಾಡಿಲ್ಲ ಅಂದರೆ ಬಾಯಿ ಬಂದಂಗೆ ಬೈತಾನೆ ಅವಯ್ಯ, ಅವಾಗ ಗೊತ್ತಾಗುತ್ತೆ ಏನು ಮಾಡೋದು. ಬೇಡ ಅಂದರೆ ನಾನೇ ಬೇಕು ಅಂತ ಸೇರಿಸ್ಕೋತಾ ಇಲ್ಲ ಅನ್ಕೋತಾಳೆ, ಅದಕ್ಕೆ ನಾನೇನು ಹೇಳಕ್ಕೆ ಹೋಗ್ಲಿಲ್ಲ. ಹೋಗ್ಲಿ ಬಿಡ, ನಮ್ಗೆ ಯಾಕೆ, ಅವಳು ಪಾಡ ಅವಳು ಕೆಲಸ ಮಾಡ್ಕೊಂಡು ಹೋಗ್ಲಿ ಅಷ್ಟೇ. ಸರಿ ಕಣೆ ಭವ್ಯ, ನಿಂಗೆ ಆಮೇಲೆ ಸಿಗ್ತೀನಿ, ಸ್ವಲ್ಪ ವರ್ಕ್ ಇದೆ, ಬೇಗ ಬೇಗ ಮುಗಿಸ್ಬಿಡ್ತೀನಿ. ಅಜಯ್ ಬರ್ತೀನಿ ಅಂತ ಹೇಳಿದ್ದಾನೆ ಕರ್ಕೊಂಡು ಹೋಗೋಕ್ಕೆ. ಹೌದಾ, ಸರಿ ಸರಿ ಆಯಿತು ನವ್ಯ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ, ನಾನು ನವ್ಯ. ಮೊದಲಿಂದನೂ ನನ್ನಿಂದನೇ ಸ್ಟೋರಿ ಸ್ಟಾರ್ಟ್ ಆಗಿದ್ದು, ಆದರೆ ಇತ್ತೀಚೆಗೆ ನಾನು ಇರಲಿಲ್ಲ, ಮತ್ತೆ ಬರ್ತಾ ಇದ್ದೀನಿ. ಎಲ್ಲರೂ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.